ಆ, ಬನ್ನಿ ಇಲ್ಲಿ.
ಇಲ್ಲೇ ಇದ್ದಾರೆ ನಮ್ಮ ಪ್ರೊಡ್ಯೂಸರ್ ಸರ್, ಡೈರೆಕ್ಟರ್ ಸರ್, ನನ್ನ ಟೀಮ್, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಎಲ್ರು. Thank you so much. ತುಂಬಾ ಅದ್ಭುತವಾಗಿ ಬಂದಿದೆ. ಆ, ಒಂಥರ ನನಗೆ ಮೈ ಜುಮ್ ಅಂತೂ ನೋಡ್ತಿರ್ಬೇಕಾದ್ರೆ. I hope ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. Yeah, thank you sir.
Actually ಖುಷಿ ಕೊಟ್ಟಿದೆ, ಯಾಕಂದ್ರೆ ಆ, ನಾನು ಹೋಗಿ ಆ- ಈ ಪಾತ್ರಕ್ಕೆ ನಾವು ಅಪ್ರೋಚ್ ಮಾಡಿದಾಗ ನಮ್ಗೆ ತುಂಬಾ ಅಂದ್ರೆ ಭಯ ಇತ್ತು, ಅಂದ್ರೆ ಈ ತರ ಕ್ಯಾರೆಕ್ಟರ್ ಅವ್ರು ಮಾಡ್ತಾರ ಅಂತ. ಇದಕ್ಕಿಂತ ಮುಂಚೆ ಅವರು ಮಾಡಿರ್ಲಿಲ್ಲ. ಸೊ ನಾ ಹೇಳಿದಾಗ ಅವರು ಅದೇ ಥಾಟ್ ಅಲ್ಲಿ ನಾನು ಬೇರೆ ಒಂದು ಕಾಣಿಸ್ಕೊಳ್ಬೇಕು, ನಾನು ಮಾಡ್ತೀನಿ ಅಂತ ಅವರು ಇದು ಮಾಡಿದ್ರು. ಸೊ ಅದಕ್ಕಿಂತ ಮುಂಚೆಗೆ ಅವರು ಕೂಲಿಯಲ್ಲಿ ಕಲ್ಯಾಣಿಯಾಗಿ ಆಲ್ರೆಡಿ ಮಾಡಿದ್ರು. ಸೊ ಕಾಣಿಸ್ಕೊಳ್ತಾರೆ ಈ ಮೂವಿಯಲ್ಲಿ. ಇದಕ್ಕೂ ಮುಂಚೆ ಖಂಡಿತ ರಚಿತಾರಾಮ್ ಹೇಳಿದ್ರು, ಇವಾಗ ಬೇರೆ ತರನೇ ಆಗುತ್ತೆ. ಸೊ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಚಿತ್ರ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಇದರಿಂದ ನಾನು ಇವತ್ತು ಹೇಳ್ತಾ ಇದ್ದೀನಿ ನಮ್ಮ ಮಾಧ್ಯಮ ಮುಂದೆ, ನಮ್ಮ ಹೀರೋಯಿನ್ ಮೇಡಮ್ ಒಳ್ಳೆ ಉನ್ನತ ಮಟ್ಟದ ಪ್ರಶಸ್ತಿ ಲಭಿಸ್ತದೆ ಅಂತ.
ಮುಖಾಂತರ ನಾನು ನಿಮ್ಗೆ ಒಂದ್ ಹೇಳಕ್ ಇಷ್ಟಪಡ್ತೀನಿ. ಕೂಲಿ ನೀವೆಲ್ಲ ಕಲ್ಯಾಣಿ ನೋಡಿ ಇಷ್ಟಪಟ್ಟಿದ್ದೀರಾ? ಚಿನ್ನವ್ರು ನೋಡಿ ಇನ್ನೂ ಇಷ್ಟಪಡ್ತೀರಾ? Thank you.
ಮನೇಲಿ ಇದಾರೆ. ಇದು ಅರ್ಜೆಂಟ್ ಅರ್ಜೆಂಟ್ ಅಂತ ಫಿಕ್ಸ್ ಆಗಿದೆ, ಇಲ್ಲಾಂದ್ರೆ ಅವರು.
ಕೊಟ್ಟೇ ಇಲ್ಲ ಇನ್ನು. ವೈಟ್ ಕಲರ್ ಇದಿತ್ತು.